ಅಲ್ಲ, ನಾವು ಪೊಲೀಸವ್ರು ಎವ್ರಿ ಟೈಮ್ ಬರೀ ಹೊಡಿಯೋಂಗ್ ಕಾಣಿಸಿರ್ತೀವಿ, ಹೊಡ್ಸ್ಕೊಂಡು ಬಂದಿರೋದುಂಟು. ಅದನ್ನ ಹೆಂಗ್ ಫೇಸ್ ಮಾಡಿದ್ನಿ ಅಂತ ಹೇಳ್ಬೇಕು ನಿಮ್ಗೆ. ಆ ಹಾ special, see everything is special. ಯಾವ್ದೋ ಒಂದು ಮಕ್ಕಳು ತಪ್ಪಿಸ್ಕೊಂಡಿದ್ದಾಗ ಆ ಮಗುನ ಅವ್ರ ತಾಯಿಗೆ ವಾಪಸ್ ತಲುಪಿಸಿದಾಗ is very special. ತಾಯಿ ತುಂಬಾ ಖುಷಿಯಾಗಿ ಪ್ರೀತಿಯಿಂದ ಹೇಳಿದಾಗ ತುಂಬಾನೇ ಅದು ಸ್ಪೆಷಲ್ ಅವ್ರಿಗೆ ಸಿಕ್ಕಿದಾಗ. ಆ ರೀತಿ ಮಿಸ್ಸಿಂಗ್ ಕೇಸಸ್ ಅಲ್ಲಿ ನಾವು ಹುಡ್ಕೊಂಡ್ ಕರ್ಕೊಂಡ್ ಬಂದಾಗ ಖುಷಿ ಆಗುತ್ತೆ. ಇನ್ನು ಚಿಕ್ಕ ಮಕ್ಕಳು, ಹದಿನೆಂಟು ವರ್ಷಕ್ಕಿಂತ ಕೆಳಗಡೆ ಇರೋ ಹೆಣ್ಮಕ್ಳು ರೂರಲ್ ಏರಿಯಾಸ್ ಅಲ್ಲಿ ಪ್ರೀತಿ ಅನ್ಬೋದು, ಇನ್ನೊಂದ್ ಅನ್ಬೋದು, ಫಾಲ್ಸ್ ಇನ್ಫ್ಯಾಕ್ಚುಯೇಷನ್ ಅನ್ಬೋದು, we don't know what to define, ಹೋಗ್ಬಿಟ್ಟಿರ್ತಾರೆ. ಅವ್ರನ್ನ ವಾಪಸ್ ಕರ್ಕೊಂಡ್ಬಂದು ಅವ್ರಿಗೊಂದ್ ದಾರಿ ಸ್ವಲ್ಪ ಅವ್ರ ಅವ್ರ ಮನವೊಲಿಸಿ, ಅವ್ರ ತಂದೆ ಜೊತೆ ಮಾತಾಡ್ಸಿ, ಅವ್ರನ್ನೆಲ್ಲ ಒಂದ್ ಸೆಟ್ರೇಟ್ ಮಾಡಿದಾಗ ಆ ಕೃತಜ್ಞತಾ ಭಾವದಿಂದ ಅವ್ರ ತಂದೆ ಬಂದು ನಮ್ಗೆ ಆ ಟಿಪ್ಟೂರ್ನಲ್ಲಿ ಒಂದ್ ಫೇಮಸ್ ಕೊಬ್ಬರಿ, ಅಲ್ಲಿ ಒಂದ್ ನಾಲ್ಕೈದು ಕೊಬ್ಬರಿ, ಒಂದ್ ಬಾಳೆಹಣ್ಣು, ಒಂದ್ ಹೂವು ಹೂವು ಹಾರ ತಗೊಂಬಂದು ಕೃತಜ್ಞತೆ ಹೇಳ್ತಿದ್ರಲ್ಲ ಖುಷಿಯಾಗಿ ಒಂದ್ ಕಣ್ಣೀರ್ ಹಾಕಿ, ಆವಾಗ it's they are very good moments. Chain snatch ಆಗುತ್ತೆ, ಪ್ರೀತಿಯಿಂದ ಗಂಡ ತೋಡ್ಸಿರುವಂತ ಹೆಣ್ಮಕ್ಳಿಗೆ ತಾಲಿ ತುಂಬಾ ಮುಖ್ಯ ಆಗ್ತದೆ, ಅದನ್ನೇ ಸ್ನ್ಯಾಚ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ನಾವ್ ಅಂತ ಕಳ್ಳನ್ ಹಿಡಿದು ಅದೇ ಚೈನ್ ಅನ್ನ ವಾಪಸ್ ಇಸ್ಕೊಟ್ಟಾಗ ಅವರು ಏನು ತೃಪ್ತಿಯಿಂದ ಹೇಳ್ತಾರೋ ಅವಾಗ ತುಂಬಾ ಖುಷಿ ಆಗ್ತದೆ. ಕಳ್ತನಗಳು ನಿಮಗ್ ಪ್ರಾಬಬ್ಲಿ ಇಲ್ಲಿ ಯಂಗ್ಸ್ಟರ್ಸ್ ಯಾರಾದ್ರು ಮೊಬೈಲ್ ಸ್ನ್ಯಾಚ್ ಆಗ್ಬಿಟ್ರೆ ಆ ಮೊಬೈಲ್ ನ ವಾಪಸ್ ತಂದು ಕೊಟ್ರೆ ತುಂಬಾ ಕೃತಜ್ಞತೆ ಭಾವ ತೋರಿಸ್ತೀರಾ, ಅವಾಗ್ಲೂ ತುಂಬಾ ಆ ಕೃತಜ್ಞತಾ ಭಾವ ನೋಡ್ಬೇಕು. ಇಲ್ಲೆಲ್ಲ ಸಿಟಿಲಿ ನಾವು ಎಷ್ಟೊಂದು ಮೊಬೈಲ್ ಸ್ನ್ಯಾಚ್ ಹಿಡಿತೀವಿ, definitely you will be very happy at that time. Especially ಅದು ನಮ್ಮ ಕೆಪಬಿಲಿಟಿಗಿಂತ more iPhone and other stuff if you purchased, something like that. ಸೊಸೈಟಿಗೆ ಎಫೆಕ್ಟ್ ಆಗೋಂತ ದೊಡ್ಡ ದೊಡ್ಡ ಕೇಸ್ಗಳು, ಚೀಟಿಂಗ್ ಕೇಸ್ಗಳು ಮಾಡಿದಾಗ, ಯಾರನ್ನೋ ಒಬ್ಬನ ಕಳ್ಳನ್ ಹಿಡಿದಾಗ ಚೀಟಿಂಗ್ ಮಾಡೋದ್ಕಿಂತ ಮುಂಚೆ ಹಿಡಿದ್ರೆ ತುಂಬಾ ಖುಷಿ ಆಗುತ್ತೆ. ಚೀಟಿಂಗ್ ಮಾಡಾದ್ಮೇಲೂ ರಿಕವರಿ ಏನಾದ್ರು ಮಾಡಿದ್ರೆ ಅಂತ ಖುಷಿ ಆಗಿರುವಂತವು ಇದಾವೆ. But I cannot go into detail of those cases because ಅದಿನ್ನೂ trial ಆಗಿರಲ್ಲ, ಒಂದೊಂದು ಇನ್ವೆಸ್ಟಿಗೇಷನ್ ಇರುತ್ತೆ. ಈ ತರ ಇರೋದ್ರಿಂದ not be able to. ಸಿಟಿಲ್ ಬಂದ್ಮೇಲೆ ನಾನಿರೋದು ಹೈ ಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ಅಂತ ಒಂದಿದೆ, Sadashivanagar, Seshadripuram, Vyalikaval. This High Grounds and Sadashivanagar is purely what you say hi-fi areas, ಮತ್ತೆ ಸಿ ಎಂ ಮನೆ, ಮತ್ತೆ ಎಲ್ಲಾ ಸೂಕ್ಷ್ಮ ಸ್ಥಳಗಳಿರುವಂತ ಸ್ಥಳ. Palace ground, I A S C, you take it name government institute, ಅವೆಲ್ಲ ನಮ್ಮ ಇದ್ರಲ್ಲಿದೆ. ಗವರ್ಮೆಂಟ್ ಆಫೀಸ್ಗಳು ಎಲ್ಲ. ಅಲ್ಲಿ ಪ್ರತಿಭಟನೆಗಳು ನಡೆಯುತ್ತವೆ, ದಿನ ದಿನ ಜಗಳಗಳಾಗ್ತವೆ, ದಿನ ಬೇರೆ ರೀತಿಲಿ ಏನೇನ್ ಇರುತ್ತೋ ಸಂಗತಿಗಳನ್ನ ಹ್ಯಾಂಡಲ್. ಹೈ ಪ್ರೆಷರ್, ಸಿಕ್ಕಾಪಟ್ಟೆ ಪ್ರೆಷರ್, ಹೈ ಹೈ ಗ್ರೌಂಡ್ಸ್ ಅಲ್ಲ ಅದು, ಹೈ ಪ್ರೆಷರ್ ಸ್ಟೇಷನ್ ಅಂತ ಇಡಬೇಕಿತ್ತು. ಆ ರೀತಿ ಪ್ರೆಷರ್ ಪ್ರೆಷರೈಸ್ಡ್ ವರ್ಕ್, ಬಟ್ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ.